ಸಲಹೆಗಾರರಾದಂಥ ಸೂರಜ್ ಜೈನ್ರವರೇ, ಕಾರ್ಯದರ್ಶಿಯವರಾದಂತಹ ಸತೀಶ್ರವರೇ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ನ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಸರ್ವ ಸದಸ್ಯರೇ, ಮಾಧ್ಯಮ ಮಿತ್ರರೇ, ನಮಗೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಡ ಜನರ ಸೇವೆಯನ್ನು ಮಾಡಲಿಕ್ಕೆ, ಜನರ ಆಶೀರ್ವಾದವನ್ನು ಪಡ್ಕೊಂಡು ಜನರ ಸೇವೆಯನ್ನು ಮಾಡಲಿಕ್ಕೆ ಆಯ್ಕೆಯಾದ ಆಗಿ ಬಂದಂಥ ನಾವೆಲ್ಲ ಸದಸ್ಯರುಗಳು ಜನರ ಸೇವೆಯನ್ನು ಮಾಡಬೇಕು. ಯಾವುದೇ ಇಲಾಖೆಯ ಕೆಲಸಗಳು ಬಂದರೂ ಕೂಡ ಪಂಚಾಯಿತಿ ಕೊಟ್ಟಾಗ ನಾವು ಜನರಿಗೆ ತಲುಪಿಸೋದು ಯಾರು ಅಂತ ಕೇಳಿದರೆ ಪಂಚಾಯತ್ ಸದಸ್ಯರೇ. ಆದರೆ ಇವತ್ತಿನ ಈ ಸರ್ಕಾರದ ಕೆಲವು ನೀತಿಗಳ ಕಂಡಾಗ ನಾವು ಜನರಿಗೆ ಸೇವೆಯನ್ನು ಕೊಡುವುದಕ್ಕಿಂತ ಜನರಿಂದ ಬಯಸ್ಕೊಳ್ಳೋದು ಜಾಸ್ತಿ ಆಗುವಂಥ ದಿನಗಳು ಬರ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಇಲ್ಲಿವರೆಗೆ 9 and 11ನ ವಿಷಯವನ್ನು ಇಟ್ಕೊಂಡ್ರೆ 9 and 11 panchayat ಅಭಿವೃದ್ಧಿ ಅಧಿಕಾರಿಯವರಿಗೆ 25 ಸೆನ್ಸ್ವರೆಗೆ ಅಧಿಕಾರ ಇದ್ದಂಥ ದಿನ ಇತ್ತು. ಆನಂತರ 1 ಎಕರೆ ಜಾಗದವರೆಗೆ EOರವರು 9/11ನ ಅನುಮೋದನೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು. ಆದರೆ ಸ್ವಲ್ಪ ಹಿಂದೆ ಸರ್ಕಾರ ಅದಕ್ಕೊಂದು ನಿಯಮಗಳನ್ನು ತಂದು ಪಂಚಾಯತ್ನಲ್ಲಿರ್ತಕ್ಕಂಥ ಅಧಿಕಾರ ಅಥವಾ EO ಅವ್ರ ಹತ್ರ ಇರ್ತಕ್ಕಂಥ ಅಧಿಕಾರ ಎಲ್ಲವನ್ನು ತೆಗೆದು ಪ್ರಾಧಿಕಾರ ಅನ್ನುವಂಥ ಅಂತ ಹೇಳಿ ಅವರಿಗೆ ಕೊಟ್ಟರು. ಪ್ರಾಧಿಕಾರಕ್ಕೆ ಕೊಟ್ಟರೂ ತೊಂದರೆ ಇಲ್ಲ, ಆ ಪ್ರಾಧಿಕಾರದಲ್ಲಿ ಒಂದು ವ್ಯವಸ್ಥೆಯನ್ನಾದರೂ ಮಾಡಿಕೊಂಡಿದ್ರೆ ನಮಗೆ ಇಷ್ಟೆಲ್ಲ ತಲೆನೋವು ಇರ್ತಾ ಇರಲಿಲ್ಲ. ಕೊಡಲಿ, ಪ್ರಾಧಿಕಾರಕ್ಕೆ ಕೊಡಲಿ, ಆದರೆ ಪ್ರಾಧಿಕಾರ ನಮ್ಮ ಕಾರ್ಕಳ ತಾಲೂಕಿನಲ್ಲಿ ಅದಕ್ಕೆ ಬೇಕಾದಂಥ ಒಂದು ಅಧಿಕಾರಿಗಳನ್ನ ನೇಮಿಸಿ ತುರ್ತಾಗಿ ಜನರಿಗೆ ಸೇವೆ ಆಗುವಂಥ ಕೆಲಸವನ್ನು ಮಾಡಿದರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಆದರೆ ಅದಕ್ಕೆ ಬೇಕಾದಂಥ ಇಲ್ಲಿ ವ್ಯವಸ್ಥೆ ಇಲ್ಲ, ಯಾವ ವ್ಯವಸ್ಥೆಯೂ ಇಲ್ಲದೆ ಅದಕ್ಕೆ ಏನು ಏನು ಅದರಿಂದ ತೊಂದರೆ ಆಗ್ತದೆ ಯಾವುದನ್ನೂ ಕೂಡ ಯೋಚನೆ ಮಾಡದೆ ನೇರವಾಗಿ ತೆಗೆದು ಪ್ರಾಧಿಕಾರಕ್ಕೆ ಕೊಟ್ಟಿದ್ದರಿಂದ ಇವತ್ತು ಜನ ಹಿಡಿಶಾಪ ಹಾಕುವಂಥ ವ್ಯವಸ್ಥೆ ಆಗ್ತಾ ಇರುವಂಥದ್ದು. ಬಹುಶಃ ಕಾರ್ಕಳದಲ್ಲಿ ಒಂದು ಪ್ರಾಧಿಕಾರ ಅದಕ್ಕೊಂದು ಅಧಿಕಾರಿಯನ್ನು ನೇಮಕ ಮಾಡದೇ ಇದ್ದರೆ ಇನ್ನು ಮುಂದೆ ಮುಂದೆ ಕೂಡ ಯಾರೂ ಕೂಡ ಒಂದು ಮನೆ ಕಟ್ಟಲಿಕ್ಕೆ ಇರಲಿ, 9/11 ಮಾಡಲಿಕ್ಕೆ ಯಾವುದೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಅದ್ರ ಜೊತೆಯಲ್ಲಿ ಆ ಸಮಸ್ಯೆ ಒಂದು ಕಡೆ ಆದರೆ ಅದ್ರ ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲೇ ಒಂದು ಸುತ್ತೋಲೆಯನ್ನು ಹೊರಡಿಸಿ ಪಂಚಾಯಿತಿಗೆ ಸುತ್ತೋಲೆಯನ್ನು ಕೊಟ್ಟಾಗಿದೆ. ಏನಪ್ಪ ಅಂತ ಹೇಳಿದರೆ, ಈಗಾಗಲೇ ವಕೀಲರು ಹೇಳಿದರು, ಪಂಚಾಯತ್ನ ಲೈಸೆನ್ಸನ್ನು ಕೊಡಲಿಕ್ಕೆ, ಪಂಚಾಯತ್ ಲೈಸೆನ್ಸ್ ಕೊಡಲಿಕ್ಕೆ ಪಂಚಾಯತ್ನಲ್ಲಿ ಭಾಳ ದೊಡ್ಡ ಅಧಿಕಾರ ಇದ್ದಂಥದ್ದು. ಬಹುಶಃ ವಿಕೇಂದ್ರೀಕರಣ ಆದಂಥ ಸಂದರ್ಭಗಳಲ್ಲಿ ಪಂಚಾಯತ್ ಅಂತ ಹೇಳುವಂಥದ್ದು ಒಂದು ಗ್ರಾಮ ಆಡಳಿತ, ಗ್ರಾಮ ಸರ್ಕಾರ ಅಂತ ಹೇಳ್ತಾರೆ. ಬಹುಶಃ ನಮಗಿರ್ತಕ್ಕಂಥ ಅಧಿಕಾರ ಎಲ್ಲೋ ಒಂದು ಕಡೆ ಸರ್ಕಾರ ಕಿತ್ಕೊಳ್ತಾ ಇದೆಯೇನೋ ಅನ್ನುವಂಥದ್ದು ನಮಗೆ ಅನಿಸ್ತಾ ಇರುವಂಥದ್ದು. ಇವತ್ತು ಸರ್ಕಾರ ನಮ್ಮ ಅಧಿಕಾರವನ್ನು ಕಿತ್ಕೊಳ್ತಾ ಇದೆ. ಇವತ್ತು ಕಿತ್ಕೊಂಡು ಪ್ರಾಧಿಕಾರ ಮತ್ತೊಂದು ಅಂತೇಳಿ ಬಹುಶಃ ವಕೀಲರು ಹೇಳಿದ ಹಾಗೆ ಒಂದು ನಕ್ಷೆಯನ್ನು ಇಂಜಿನಿಯರ್ ಮುಖಾಂತರ ಮಾಡಿ ಪಂಚಾಯಿತಿಗೆ ತಂದು ಕೊಟ್ಟಾಗ ಪಂಚಾಯತ್ ನಾವು ಅದನ್ನು ಎಲ್ಲ ಸದಸ್ಯರುಗಳು ಅಧಿಕಾರಿಗಳು ಕೂತ್ಕೊಂಡು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಅದು ಅದರ ಸರಿ ಇದೆ ಸರಿ ಇಲ್ಲ ಅನ್ನುವಂಥದ್ದನ್ನು ಎಲ್ಲ ನಾವು ವಿಮರ್ಶೆಗಳನ್ನು ಮಾಡಿಕೊಂಡು ಅದಕ್ಕೆ ಅನುಮೋದನೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಪಂಚಾಯತ್ನಲ್ಲಿ ಇದ್ದಿದ್ದು. ಆದರೆ ಇವತ್ತು ಆ ಪಂಚಾಯತ್ನಲ್ಲಿ ಆ ನಕ್ಷೆಗೆ ಅನುಮೋದನೆಯನ್ನು ಕೊಡುವಂಥ ಇದ್ದಂಥ ವ್ಯವಸ್ಥೆಯನ್ನು ತೆಗೆದು ಪ್ರಾಧಿಕಾರ ಅನ್ನುವಂಥದ್ದಕ್ಕೆ ಕೊಟ್ಟಿದ್ದಾರೆ. ಬಹುಶಃ ಪ್ರಾಧಿಕಾರ ಕೊಟ್ಟಿದ್ರಿಂದ 9/11 ಆಗ್ತಾ ಇಲ್ಲ. ಇನ್ನು ಈ ಲೈಸೆನ್ಸ್ ಇದನ್ನು ಅನುಮೋದನೆ ತಗೊಳ್ಳಿಕ್ಕೆ ಹೋದರೆ ಅಲ್ಲಿ ಎಲ್ಲಿ ಆಗ್ತದೆ? 9/11 ಬಹುಶಃ ನಮ್ಮ ಪಂಚಾಯಿತಿಯಲ್ಲಿ ಹೇಳುವುದಾದರೆ ನಿನ್ನೆ ಒಂದು ನನಗೆ ನಕ್ಷೆ ಅನುಮೋದನೆ ಆಗಿ ಬಂತು. ಅದು ಯಾವತ್ತಿದು ಅಂತ ಹೇಳಿ ತೆಗೆದು ನಾನು ಡೇಟ್ ನೋಡುವಾಗ 7 ತಿಂಗಳಾಗಿದೆ. 7 ತಿಂಗಳು ಅಲ್ಲಿಗೆ ಹೋಗಿದ್ದು ನಿನ್ನೆ ಬಂದಿದೆ. ನಿನ್ನೆ 7 ತಿಂಗಳಾದರ ನಂತರ ಇವತ್ತು ಒಂದು 9/11ಗೆ ಅನುಮೋದನೆ ಆಗಿ ಬರಲಿಕ್ಕೆ 7 ತಿಂಗಳು ತಗೊಳ್ತದೆ ಅಂತ ಆದರೆ, ಇನ್ನು ನಾವು ಈ ಮನೆ ಕಟ್ಟಲಿಕ್ಕೆ ಲೈಸೆನ್ಸನ್ನು ಅನುಮೋದನೆಗೆ ಅಲ್ಲಿ ಕಳಿಸಿದರೆ ಬಹುಶಃ ಅದಕ್ಕೆ ಅನುಮೋದನೆಗೆ ಪಂಚಾಯಿತಿ ಕೊಟ್ಟಂತ ಒಂದು ಅರ್ಜಿಯನ್ನು ಕೊಡ್ತಾರೆ. ಅಲ್ಲಿ ಒಂದು ಫಾರ್ಮ್ ಇಟ್ಟು ಇವರು PDO ಅವರು ಕಳಿಸಿದ ನಂತರ ಅಲ್ಲಿಗೆ ಹೋಗ್ತದೆ, ಎಲ್ಲಿಗೆ? ಪ್ರಾಧಿಕಾರಕ್ಕೆ. ಆ ಪ್ರಾಧಿಕಾರದಲ್ಲಿ ಅವರು ಇನ್ನು ಅಲ್ಲಿಂದ ಇವರು ಫೈಲನ್ನು ಹಿಡ್ಕೊಂಡು ಬರಬೇಕು. ಅಲ್ಲಿ ಸ್ಥಳ ಪರಿಶೀಲನೆ ಮಾಡಬೇಕು. ಸ್ಥಳ ಪರಿಶೀಲನೆ ಆದ ನಂತರ ಅದಕ್ಕೆ ರಸ್ತೆ ಇದೆಯಾ, ಮತ್ತೊಂದು ಭೂಗಡಿ ಗಡಿ ಎಲ್ಲ ನೋಡಿಕೊಂಡು ಆ ನಂತರ ಅವರು ಪುನಃ ಹೋಗಿ ಅಲ್ಲಿ ಇವರ ಪಾರ್ಟಿ ಅಲ್ಲಿಗೆ ಹೋಗಬೇಕು. ಯಾರು ಮನೆ ಕಟ್ಟುವವರು ಇರಿದ್ರೆ ಅವ್ರು ಪುನಃ ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಪ್ರಾಧಿಕಾರಕ್ಕೆ ಕಾಪುಗೆ ಹೋಗಬೇಕು. ಅಲ್ಲಿ ಹೋಗಿ ಅವರು ಎಲ್ಲ ಕರೆಕ್ಟ್ ಇದ್ದಾಗ ಅನುಮೋದನೆಯನ್ನು ಕೊಟ್ಟು ಪ್ರಾರಂಭಿಕ ಒಂದು ಪ್ರಮಾಣ ಪತ್ರ ಅಂತ ಹೇಳಿ ಅವರೇ ಕೊಡ್ತಾರೆ, ಯಾರು ಪ್ರಾಧಿಕಾರದವರೇ ಕೊಡುವಂಥದ್ದು. ಬಹುಶಃ ಆ ಪ್ರಾರಂಭಿಕ ಪ್ರಮಾಣ ಪತ್ರ ಕೊಟ್ಟ ನಂತರ ಪಂಚಾಯಿತಿಗೆ ಕೊಡುವಂಥದ್ದು. ಬಹುಶಃ ನಮಗೇನು ಅದರಲ್ಲಿ ಕೆಲಸ ಇದ್ದ ಹಾಗೆ ಇಲ್ಲ. ಅವರು ಎಲ್ಲವನ್ನು ಪರಿಶೀಲನೆ ಮಾಡಿ ಪ್ರಾರಂಭಿಕ ಹಂತ ಅಂತೇಳಿ ಕೊಟ್ಟ ನಂತರ ನಮಗೇನು ಕೆಲಸ ಇದೆ? ನಾವು ಅದು ಸರಿ ಇರಲಿ ಇಲ್ಲದೇ ಇರಲಿ ಅದು ನಮ್ಗೆ ಗೊತ್ತಿಲ್ಲ. ನಾವೇನು ಅದರ ಬಗ್ಗೆ ನಮ್ಮ ಸದಸ್ಯರುಗಳು ಚರ್ಚೆ ಮಾಡುವಂಥದ್ದು ಏನು ಇರಲಿಕ್ಕಿಲ್ಲ. ಬಹುಶಃ ನೇರವಾಗಿ ಲೈಸೆನ್ಸನ್ನು ಕೊಡಲಿಕ್ಕೆ ಇರುವಂಥದ್ದು. ಇದರಲ್ಲಿ ನಮಗೆ ಪಂಚಾಯತ್ಗೆ ಇರ್ತಕ್ಕಂಥ ಅಧಿಕಾರವನ್ನು ಕಸಿಕೊಂಡು ನಾವು ಇಲ್ಲಿ ಪೋಸ್ಟ್ಮ್ಯಾನ್ ಕೆಲಸವನ್ನು ಮಾಡುವಂಥ ಕೆಲಸ ಆಗ್ತಾ ಇರುವಂಥದ್ದು. ನಾವು ಪಂಚಾಯತ್ ಅಧ್ಯಕ್ಷರು ಸದಸ್ಯರುಗಳು ಇವತ್ತು ಮಧ್ಯದಲ್ಲಿ ಪೋಸ್ಟ್ಮ್ಯಾನ್ ಆಗುವಂಥ ಕೆಲಸ ಆಗ್ತಾ ಇರುವಂಥದ್ದು. ಹಾಗಾಗಿ ಪ್ರಾರಂಭಿಕ ಪ್ರಮಾಣ ಪತ್ರ ಕೊಟ್ಟ ನಂತರ ಆ ನಂತರ ಮನೆ ಕಟ್ಟಲಿಕ್ಕೆ ಪ್ರಾರಂಭ ಆಗಬೇಕು. ಬಹುಶಃ ಪ್ರಾರಂಭಿಕ ಪ್ರಮಾಣ ಪತ್ರ ಕೊಡಲಿಕ್ಕೆ ಇವರಿಗೆ 6-7 ತಿಂಗಳು ತಗೊಂಡಂತ ಇದ್ರೆ ಬಹುಶಃ 9/11 ಮಾಡಲಿಕ್ಕೆ 6-7 ತಿಂಗಳು, ಇವರಿಗೆ ಪ್ರಾರಂಭಿಕ ಹಂತ ಕೊಡಲಿಕ್ಕೆ 6-7 ತಿಂಗಳಾದರೆ ಆ ನಂತರ ಇವರು ಮನೆ ಕೆಲಸ ಮುಗಿಸಿ ಪುನಃ ಅಲ್ಲಿಗೆ ಹೋಗಬೇಕು, ಎಲ್ಲಿಗೆ? ಪ್ರಾಧಿಕಾರಕ್ಕೆ ಹೋಗಬೇಕು. ಅಲ್ಲಿ ಕಂಪ್ಲೀಷನ್ ರಿಪೋರ್ಟ್ ತಗೊಳ್ಲಿಕ್ಕಿದೆ. ಅವರು ನಕ್ಷೆ ಮುಕ್ತಾಯ ಪ್ರಮಾಣ ಪತ್ರ ಅಂತ ಹೇಳಿ ಅಲ್ಲಿ ಪುನಃ ಅವ್ರ ಹತ್ರ ತಗೊಳ್ಲಿಕ್ಕೆ ಹೋಗಬೇಕು. ಅವ್ರು ಬಂದು ಪುನಃ ಇಲ್ಲಿ ಪರಿಶೀಲನೆ ಮಾಡಬೇಕು. ಮನೆ ಅವ್ರು ಕೊಟ್ಟಂಥ ನಕ್ಷೆ ಪ್ರಕಾರ ಇದೆಯಾ ಇಲ್ವಾ ಎಲ್ಲವನ್ನು ಪರಿಶೀಲನೆಯನ್ನು ಮಾಡಿದ ನಂತರ ಮುಕ್ತಾಯ ಪ್ರಮಾಣ ಪತ್ರವನ್ನು ಕೊಡುವಂಥದ್ದು. ಮುಕ್ತಾಯ ಪ್ರಮಾಣ ಪತ್ರ ಕೊಡಲಿಕ್ಕೆ ಇನ್ನೆಷ್ಟು ಸಮಯ ತಗೊಳ್ತಾರೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಮುಕ್ತಾಯ ಪ್ರಮಾಣ ಪತ್ರ ಆದ ನಂತರ ಅಲ್ಲಿಗೆ ಆಗಲಿಲ್ಲ. ಆ ನಂತರ ಪುನಃ ನಾವು ಇಲ್ಲಿ ಡೋರ್ ನಂಬರ್ ತಗೊಂಡು NOC ತಗೊಳ್ಬೇಕು ಅಂತಾದ್ರೆ ಕೂಡ ಪುನಃ ನಾವು ಕಟ್ಟಡ ಕಾರ್ಮಿಕ ಇಲಾಖೆಯಿಂದ ಅವರಿಂದ ಇದು ತಗೊಳ್ಳಿಕ್ಕೆ ಉಂಟು, ಯಾವುದು ಕಾರ್ಮಿಕ ಇಲಾಖೆಯಿಂದ ಒಂದು ಅನುಮೋದನೆಯನ್ನು ತಗೊಳ್ಳಿಕ್ಕಿದೆ, ಮೌಲ್ಯಮಾಪನ ಅಂತ ಹೇಳಿ ಒಂದು ತಗೊಳ್ಳಿಕ್ಕಿದೆ. ಮೌಲ್ಯಮಾಪನವನ್ನು ತಗೊಂಡ ನಂತರ ಕಾರ್ಮಿಕ ಇಲಾಖೆ ಕಾರ್ಕಳದಲ್ಲೇ ಇದೆ. ಕಾರ್ಮಿಕ ಇಲಾಖೆ ಕಾರ್ಕಳದಲ್ಲಿ ಇದ್ದರೂ ಕೂಡ ಮೌಲ್ಯಮಾಪನಕ್ಕೆ ಕಾರ್ಕಳದ ಕಾರ್ಮಿಕ ಇಲಾಖೆ ಅಲ್ಲ, ನಾವು ಮೌಲ್ಯಮಾಪನ ಮಾಡಲಿಕ್ಕೆ ಉಡುಪಿಗೆ ಹೋಗಬೇಕು. ಉಡುಪಿಯ ಕಾರ್ಮಿಕ ಇಲಾಖೆಯಿಂದ NOCಯನ್ನು ತಗೊಳ್ಬೇಕು. ಇದು ಈ ರೀತಿಯಾಗಿ ಜನರಿಗೆ ಆಗ್ತಿರುವಂಥ ತೊಂದರೆಗಳನ್ನು ಆಗ್ತಾ ಇರುವಂಥದ್ದು. ಬಹುಶಃ ಇವತ್ತು ಈ ಖಂಡನ ಸಭೆ ಕರೆದಿರುವಂಥದ್ದು ಇದೇ ಉದ್ದೇಶಕ್ಕೋಸ್ಕರ. ಬಹುಶಃ ಇಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳನ್ನು ನಾವು ಇವತ್ತು ಖಂಡನೆ ಮಾಡಲಿಲ್ಲ ಅಂತಾದರೆ ನಾವು ಜನರಿಗೆ ನಾಳೆ ಜನರಿಂದ ನಾವೇ ಬಯಸ್ಕೊಳ್ಳುವವರಾಗೋದ್ರಿಂದ ಇದು ಸರ್ಕಾರದಿಂದ ಆಗ್ತಾ ಇರತಕ್ಕಂಥ ತಪ್ಪು ನಿರ್ಧಾರದಿಂದ ಅಥವಾ ಅದಕ್ಕೊಂದು ವ್ಯವಸ್ಥೆಗಳನ್ನು ಮಾಡದೇ ಇರೋದ್ರಿಂದ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದ್ರೂ ಕೂಡ ಜನರಿಗೆ ಈ ಬಗ್ಗೆ ಸರ್ಕಾರ ಮಾಡ್ತದೆ, ಅದು ಸರ್ಕಾರದಿಂದ ಆಗ್ತಾ ಇರೋ ನಿಯಮಗಳು ಅಂತೇಳಿ ಎಲ್ಲಿಯೂ ಗೊತ್ತಾಗೋದಿಲ್ಲ. ನೀವು ಬೆಳಿಗ್ಗೆ ಎದ್ದರೆ ಅರ್ಜಿಯನ್ನು ಕೊಟ್ಟರೆ ಜನ ಕೇಳುವಂಥದ್ದು ಪಂಚಾಯತ್ ಸದಸ್ಯರ ಹತ್ರ, ಪಂಚಾಯತ್ ಅಧ್ಯಕ್ಷರ ಹತ್ರನೇ ಬಂದು ನಾನು ಅರ್ಜಿ ಕೊಟ್ಟಿದ್ದೇನೆ ಏನಾಗಿದೆ ಎನ್ನುವಂಥದ್ದನ್ನೇ ಕೇಳುವುದು ಬಿಟ್ಟರೆ ಅವರಿಗೆ ಅಲ್ಲಿಯ ಈ ಸಮಸ್ಯೆಗಳ ಬಗ್ಗೆ ಎಲ್ಲೂ ಗೊತ್ತಾಗೋದಿಲ್ಲ. ಹಾಗಾಗಿ ಜನರಿಗೆ ಇದನ್ನು ನಾವು ಬಿಡಿಸಿ ಹೇಳಲಿಕ್ಕೆ ಹೋದರೆ ಅವ್ರೇನು ಹೇಳ್ತಾರೆ, ನಿಮ್ಮನ್ನು ಆಯ್ಕೆ ಮಾಡಿದ್ದೇವೆ, ನೀವು ಅದನ್ನು ಮಾಡಿಕೊಡಿ ಅಂತ ಹೇಳೋದು. ಬಹುಶಃ ಇಲ್ಲಿವರೆಗೆ ಪಂಚಾಯತ್ ಹಂತದಲ್ಲೇ ಲೈಸೆನ್ಸ್ ಆಗ್ತಾ ಇದ್ರೂ ಕೂಡ ಪಂಚಾಯತ್ ಅದಕ್ಕೆ ಏನೇನು ಮಾಡಬೇಕು ಅಂತ ಹೇಳಿ ಬಹುಶಃ ಅವರು ಅಲ್ಲೇ ಹತ್ರದಲ್ಲಿ ಇದ್ದರೂ ಕೂಡ ಪಂಚಾಯತಿಗೆ ಬಂದು ಎಲ್ಲವನ್ನು ತಿಳ್ಕೊಂಡಿರ್ಲಿಕ್ಕಿಲ್ಲ. ಎಲ್ಲ ಸದಸ್ಯರ ಹತ್ರ, ಅಧ್ಯಕ್ಷರ ಹತ್ರ ಹೇಳಿ ಅವರು ರೆಡಿ ಮಾಡಿಕೊಟ್ಟು ಪಂಚಾಯತಿ ಕೊಡುವಂಥ ವ್ಯವಸ್ಥೆ ಇದ್ದರೂ ಕೂಡ ಮಾಡಿಕೊಡ್ತಾ ಇದ್ರು ಕೂಡ ಈಗ ಇಷ್ಟೆಲ್ಲ ತೊಂದರೆಗಳಿದ್ದರೆ ಇದನ್ನು ತೆಗೆದುಕೊಂಡು ಕಾಪುಗೆ ಹೋಗಬೇಕು, ಉಡುಪಿಗೆ ಹೋಗಬೇಕು, ಮತ್ತೊಂದು ಕಡೆ ಹೋಗಬೇಕು ಅನ್ನುವಂಥ ವ್ಯವಸ್ಥೆ ಬಂದರೆ ಜನರಿಗೆ ಇದು ಹೇಗೆ ಅರ್ಥ ಆಗ್ತದೆ? ಜನ ಎಲ್ಲಿ ಎಷ್ಟು ಅಂತ ಅಲೆದಾಡ್ಲಿಕ್ಕಾಗ್ತದೆ? ಉಡುಪಿಗೆ ಹೋಗಿ ನಮ್ಮ ಹಳ್ಳಿಯ ಜನ ಉಡುಪಿಗೆ ಹೋಗಿ ಅಲ್ಲಿ ಪ್ರಾಧಿಕಾರ ಎಲ್ಲಿ, ಅಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಅಂತ ಹೇಳಿ ಹುಡುಕಿ ಕೆಲಸ ಮಾಡಿಕೊಂಡು ಬರಲಿಕ್ಕೆ ಸಾಧ್ಯ ಇದೆಯಾ? ಇದೆಲ್ಲ ವ್ಯವಸ್ಥೆ ಎಲ್ಲಿವರೆಗೆ ಮುಟ್ತದೆ ಅಂತ ಹೇಳಿದರೆ ನನ್ನ ಪ್ರಕಾರ ಇದು ಮಧ್ಯವರ್ತಿಗಳಿಗೂ ಅಥವಾ ಅಧಿಕಾರಿ ಮಧ್ಯವರ್ತಿಗಳಿಗೆ ಒಂದು ದಾರಿ ಮಾಡಿಕೊಟ್ಟ ಹಾಗೆ ಆಗ್ತದೆ ಹಣ ಮಾಡಲಿಕ್ಕೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಅಂತ ಹೇಳಿದರೆ, ಇದು ಜನರಿಗೆ ಪಾಪ ಹೋಗ್ಲಿಕ್ಕೆ ಗೊತ್ತಾಗೋದಿಲ್ಲ. ಆಗ ಯಾರೋ ಒಬ್ರು ಮಧ್ಯದಲ್ಲಿ ಬರ್ತಾರೆ, ನಾನು ಮಾಡಿಕೊಡ್ತೇನೆ, ಅದು ಮಾಡಿಕೊಡ್ತೇನೆ ಅಂತೇಳಿ. ಆಗ ನನಗೆ ತಿಳಿದ ಹಾಗೆ 9/11 ಸಮಸ್ಯೆಗಳು ಬಂದಾಗನೇ ಅಲ್ಲಿ ಮಧ್ಯವರ್ತಿಗಳ ಇದು ಸ್ಟಾರ್ಟ್ ಆಗಿ ಹೇಳ್ತಾ ಇದ್ರು, 25,000 ಕೇಳ್ತಾರೆ, 30,000 ಕೇಳ್ತಾರೆ ಅಂತೇಳಿ ಎಲ್ಲ ಹೇಳ್ತಾ ಇದ್ರು. ಬಹುಶಃ 9/11 ಇಲ್ಲೇ ಆಗುವಂಥ ಸಂದರ್ಭಗಳಲ್ಲಿ ಎಷ್ಟು ಖರ್ಚಾಗ್ತಾ ಇತ್ತು? 1,500 1,500ಕ್ಕೆಲ್ಲ ನಕ್ಷೆ ಎಲ್ಲ ಆಗಿ ಬರ್ತಾ ಇತ್ತು. ಪಂಚಾಯಿತಿಗೆ ಕಟ್ಟಲಿಕ್ಕೆ ಇರೋದೆಷ್ಟು? ಒಂದು 9/11ಗೆ 1,000 ರೂಪಾಯಿ ಪ್ಲಸ್ 100 ರೂಪಾಯಿ, ಇದು 1,100 ರೂಪಾಯಿ ಕಟ್ಟಲಿಕ್ಕೆ ಇರುವಂಥದ್ದು. ಆದರೆ 30,000 ಎಲ್ಲಿ, ಇಲ್ಲಿ 1,500 ಎಲ್ಲಿ? ಇದು ಜನರಿಗೆ ಆಗ್ತಾ ಇರ್ತಕ್ಕಂಥ ಹೊರೆ. ನಮ್ಮ ಆಗ್ರಹ ಇರುವಂಥದ್ದು ಜನರಿಗೆ ಇಷ್ಟೆಲ್ಲ ತೊಂದರೆ ಆಗ್ತಾ ಇರೋದ್ರಿಂದ ಇವತ್ತು ನಾವೆಲ್ಲ ಸದಸ್ಯರುಗಳು ಒಟ್ಟಾಗಿ ಈ ಸಭೆಯ ಮುಖಾಂತರ ಖಂಡನೆಯ ನಿರ್ಣಯವನ್ನು ಮಾಡಿಕೊಂಡು ಸರ್ಕಾರಕ್ಕೆ ಇವತ್ತೇನು ಈ ಸುತ್ತೋಲೆಗಳನ್ನು ಹೊರಡಿಸಿ ಈ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದೀರಿ, ಇದನ್ನು ನೀವು ಸರಳೀಕರಣ ಮಾಡಬೇಕು. ಮೊದಲೇ ಇದ್ದ ಹಾಗೆ ಪಂಚಾಯತ್ನಲ್ಲೇ ಅನುಮೋದನೆಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಈ ಸಭೆಯ ಮುಖಾಂತರ ಆಗ್ರಹವನ್ನು ಮಾಡ್ತಾ ಇರೋದ್ರಿಂದ ಇದನ್ನೇನಾದರೂ ನೀವು ಮಾಡಲಿಲ್ಲ ಅಂತಾದರೆ ಮುಂದಿನ ದಿನಗಳಲ್ಲಿ, ಇವತ್ತು ನಾವು ಇವತ್ತು ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ, ಮುಂದಿನ ದಿನಗಳಲ್ಲಿ ಎಲ್ಲ ಊರಿನವರನ್ನು ಸೇರಿಸಿಕೊಂಡು ಎಲ್ಲ ಜನಪ್ರತಿನಿಧಿಗಳು ಒಟ್ಟಾಗಿ ಬೀದಿಗಿಳಿದು ಹೋರಾಟವನ್ನು ಮಾಡಬೇಕಾದಂಥ ಅನಿವಾರ್ಯ ಕೂಡ ಬರ್ಬೋದು. ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡ್ಕೊಳ್ತೇನೆ, ಆಗ್ರಹವನ್ನು ಮಾಡ್ತೇನೆ. ಈ ವ್ಯವಸ್ಥೆ ನಮ್ಮ ಪಂಚಾಯತ್ನ ಇಲ್ಲಿವರೆಗೆ ಯಾವ ರೀತಿ ಇತ್ತು ಅದೇ ರೀತಿ ಆಗುವ ಹಾಗೆ ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮಗೆ ಆಗ್ರಹವನ್ನು ಮಾಡ್ತೇನೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಜಾಗದ ಭೂಪರಿವರ್ತನೆ ಮತ್ತು 9/11 ಮಾಡುವಂಥದ್ದು, ಇದರ ಬಗ್ಗೆ ಒಂದೆರಡು ಮೂರು ಬಾರಿ ಈ ತಾಲೂಕು ಕಚೇರಿಗಳಿಗೆ ಅಥವಾ ಈ ಪ್ರಾಧಿಕಾರದ ಆಫೀಸ್ಗಳಿಗೆ ಹೋದರೆ ನಮಗೆ ಅದರ ಅನುಭವ ಆಗ್ತದೆ. ಒಂದು ಜಾಗದ ಭೂಪರಿವರ್ತನೆ ಮಾಡಬೇಕಾದ್ರೆ ಅದಕ್ಕೆ ಲೆವೆನಿ ಅಪ್ಲಿಕೇಶನ್ ಹಾಕಿ ಮಾಡಬೇಕು. ಈಗ ಅಲ್ಲಿ ಸರ್ವೇಯರ್ಗಳು ಸ್ಟ್ರೈಕ್ ಮಾಡ್ತಿದ್ದಾರೆ, ಸುಮಾರು ಒಂದೂವರೆ ತಿಂಗಳಾಯ್ತು ಈಗ. ಅದರೊಟ್ಟಿಗೆ ಒಂದು 3-4 ತಿಂಗಳಿಂದ ಸರ್ವೆ ಫೈಲ್ಗಳು ವಿಲೇವಾರಿ ಆಗ್ತಾ ಇಲ್ಲ. ಒಂದು ಅರ್ಜಿಯನ್ನು ಹಾಕಿ ಲೆವೆನಿ ನಕ್ಷೆಗೆ 3-4 ತಿಂಗಳಾದರೆ ಆನಂತರ ಅಲ್ಲಿ ಒಂದಿಷ್ಟು ದೊಡ್ಡ ಲೈನ್ ಕೊಡ್ತಾರೆ, ಇಷ್ಟೊಂದು ಅವು ಹಳೆ RTCಗಳು, ಆಮೇಲೆ ಹಳೆ MRಗಳು ಎಲ್ಲವನ್ನು ಕೊಟ್ಟು ಅದು VAಗೆ ಹೋಗಿ, VAಯಿಂದ RIಗೆ ಹೋಗಿ, ಅಲ್ಲಿಂದ ಬಂದು ಭೂಪರಿವರ್ತನೆ ಆಗಲಿಕ್ಕೆ ಒಂದು 5ರಿಂದ 6 ತಿಂಗಳು ಬೇಕು. ಆನಂತರ 9/11 ಮೊದಲಾದರೆ ಇಲ್ಲಿ ಪ್ರಿಯಾ ಅಸೋಸಿಯೇಷನ್ ಅಂತಿದ್ದು ಅಕ್ಷತ್ ರಾಜ್ ಅವರ ಮುಖಾಂತರ ನಾವು ಕನ್ವರ್ಷನ್ ಆದ ಕೂಡಲೇ ವಿದಿನ್ 2 ಡೇಸಲ್ಲಿ ಅವರು ಬರ್ತಾಯಿದ್ರು. ಅವರೊಂದು 2-3 ದಿನದಲ್ಲಿ ನಿಮಗೊಂದು ಬ್ಲೂ ಪ್ರಿಂಟ್ ಮಾಡಿ ಕೊಡ್ತಾಯಿದ್ರು. ಅದನ್ನು ಪಂಚಾಯತಲ್ಲಿ ಕೊಟ್ಟರೆ ಒಂದು ನಿಮ್ಮ ನಿರ್ಣಯ, ಸಾಮಾನ್ಯ ಸಭೆಯ ನಿರ್ಣಯ ಮಾಡಿ ಒಂದು ವಾರದೊಳಗೆ 9/11 ಆಗ್ತಾಯಿತ್ತು. ಆ ನಂತರ ಅದಕ್ಕೆ ಮನೆಗೆ ಕಟ್ಟಲಿಕ್ಕೆ ಲೈಸೆನ್ಸ್ಗೆ ಅಪ್ಲಿಕೇಶನ್ ಹಾಕಿ ಅದನ್ನು ಅಲ್ಲಿ ಒಂದು, ಅದು ಕೂಡ ಒಂದು ಬೇಕಾದರೆ ಮೀಟಿಂಗಲ್ಲಿ ಇಡ್ಬೋದು. ಅದು ಅಧ್ಯಕ್ಷ ಮತ್ತು PDOಗಳು ಕೆಲವು ಸಲ ಏನೊಂದು ಮಾಡಿ ಉಪಕಾರ ಮಾಡಿ ಜನರಿಗೆ ಕೊಡ್ತಾಯಿದ್ರು. ಆದರೆ ಈಗ ಸರ್ಕಾರ ಒಂದು 4K ಅಂತ ಹೊಸದೊಂದು ಅಧಿನಿಯಮ ಜಾರಿಗೆ ಮಾಡ್ತಾಯಿದೆ. ಅದರಲ್ಲಿ ಭೂಪರಿವರ್ತನೆ ತಹಶೀಲ್ದಾರ್ ಅಥವಾ DC ಮಾಡ್ತಾರೆ. 9/11 ಈಗ ಇವರಿಗೆ ಹೇಳಿದಾಗೆ ಕಾಪು ಪ್ರಾಧಿಕಾರ, ನಮಗೆ ಅಂದರೆ ಕಾರ್ಕಳಕ್ಕೆ ಪ್ರಾಧಿಕಾರ ರಚನೆ ಆಗಿಲ್ಲ. ಉಡುಪಿ ಪ್ರಾಧಿಕಾರ ಇದೆ, ಕಾಪು ಇದೆ, ಕುಂದಾಪುರ ಇದೆ. ನಾವು ಹತ್ತಿರದ ಅಂತೇಳಿ ಕಾಪುಗೆ ಹಾಕಿದ್ದಾರೆ. ಅಲ್ಲಿಯ ಅವ್ಯವಸ್ಥೆ ಏನಂದರೆ ಇಲ್ಲಿ ತನಕ 4 ಜನ ಆಫೀಸರ್ ಆದರು ಬಂದವರು ಒಂದು ವಾರ 2 ವಾರ ಹೆಚ್ಚು ನಿಲ್ಲುವುದಿಲ್ಲ. ಯಾಕಂದರೆ ಅಲ್ಲಿ ಅಷ್ಟು ಕಡತ ಬರ್ತದೆ. ಈಗ ಎಲ್ಲಿ ತನಕ ಕಾರ್ಕಳದ ಪರಿಸ್ಥಿತಿ ಆಗಿದೆ ಅಂದರೆ, ನಾನೇ ಮೊನ್ನೆ ಹೋಗುವಾಗ ಅಲ್ಲಿ ಕಾಪುನವರು ಹೇಳ್ತಿದ್ರು, ನಮ್ಮದು ಕೆಲಸ ಆಗ್ತಿತ್ತು, ಈಗ ನಿಮ್ಮ ಕಾರ್ಕಳವನ್ನು ಸೇರಿಸಿ ನಮ್ಮದು ಆಗುವುದಿಲ್ಲ. ಅಂದರೆ ಒಂಥರ ಶಾಪ ಪೀಡಿತರಾಗಿ ಆಗಿದೆ ನಾವು. ಎಂಗ್ಲೊಂಜಿಗೆ ಬೇಲೆ ಆಪಿದ್ರು ಮಾರ, ನಿಕ್ಲು ಬರ್ತದೆ ಎಂಗ್ಲನ ಬೇಲೆ ಆಪಿಜಿತೆ ಅಂದರೆ ಬಂದ ಆಫೀಸರ್ಗಳು ಕೂಡ ಅಲ್ಲಿ ನಿಲ್ಲುವುದಿಲ್ಲ. ವರ್ಕ್ ಪ್ರೆಷರ್ ಅವರಿಗೆ ಅಷ್ಟು ಇದೆ. ಸುಮಾರು 8-9 ತಿಂಗಳಿಂದ ಒಂದು 500-600ಕ್ಕಿಂತ ಹೆಚ್ಚು ಕಡತ ಕಾರ್ಕಳದೇ ಬಾಕಿ ಉಂಟು. ಅಂಥ ಪರಿಸ್ಥಿತಿಯಲ್ಲಿ ಅವರು ವಾರಕ್ಕೆ ಒಂದು ದಿನ ಬರ್ತಾಯಿದ್ರು, ಬುಧವಾರ. ಆ ಒಂದು ದಿನದಲ್ಲಿ ಆಫೀಸ್ ಕೆಲಸ ನೋಡಬೇಕು, ಅದರ ಮಧ್ಯೆ ಕಾರ್ಕಳದ ಸೈಟ್ಗಳನ್ನು ವಿಸಿಟ್ ಮಾಡಬೇಕು ಅವರು. ಕಾರ್ಕಳ ತಾಲೂಕು ಅಂದರೆ ನಿಮ್ಗೆ ಗೊತ್ತುಂಟು, ಹೆಬ್ರಿ ಕಾರ್ಕಳ ಎರಡೂ ಬಂತು. ನಾಡ್ಪಾಲಿನಿಂದ ಇನ್ನಾದವರೆಗೆ ಬರ್ತದೆ. ಈ ಸೈಡಿಂದ ನೂರಾಳ್ಬೆಟ್ಟು, ಈ ವ್ಯಾಪ್ತಿಯಿಂದ ಕಡ್ತ ಕುಕ್ಕುಜಿ ತನಕ ಆ ಅಷ್ಟು ವ್ಯಾಪ್ತಿಗಳನ್ನು ಅವರು ನೋಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಈಗ ಅದನ್ನು ಬಿಟ್ಟು ಸರ್ಕಾರ ಏನು ಮಾಡಿದ್ದಾರೆ ಅಂದರೆ ಹೊಸ ಜವಾಬ್ದಾರಿ. ಈಗ ಇಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ, ಇಲ್ಲಿ ತನಕ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ PDOಗಳಿಗೆ ಒಂದು ಅಧಿಕಾರ ಇತ್ತು, ಕಟ್ಟಡ ನಿರ್ಮಾಣಕ್ಕೆ ಬೇಕಾದಂಥ ದಾಖಲೆಗಳನ್ನು, ಇಂಜಿನಿಯರ್ನ ಪ್ಲ್ಯಾನ್ ಮತ್ತು ಎಸ್ಟಿಮೇಟ್ ತಗೊಂಡು ಅವರು ಅದಕ್ಕೆ ಒಂದು ಪಂಚಾಯತ್ ಶುಲ್ಕ ಇತ್ತು, ಅದನ್ನು ವಿಧಿಸಿ ಕೊಡ್ತಾಯಿದ್ರು. ಈಗ ಈ ಪ್ರಕಾರ ಕಟ್ಟಡ ನಿರ್ಮಾಣಕ್ಕೆ ಉದ್ದೇಶಿಸುವ ಪ್ರತಿ ವ್ಯಕ್ತಿಯು ಸಂಬಂಧಿಸಿದ ಸ್ಥಳೀಯ ಪ್ರಾಧಿಕಾರಕ್ಕೆ ಸ್ಥಳೀಯ ಪ್ರಾಧಿಕಾರ ನಿಗದಿಪಡಿಸಿದ ನಮೂನೆಯಲ್ಲಿ ಅನುಮತಿ ಕೋರಿ ಅರ್ಜಿ ಸಲ್ಲಿಸಬೇಕು. ಆನಂತರ ಸ್ಥಳೀಯ ಪ್ರಾಧಿಕಾರವು ಅರ್ಜಿಯನ್ನು ನಿರ್ದೇಶಕರು ಅಧಿಕಾರ ನೀಡಿದ ಉಪಾಧಿಕಾರಿಗೆ ಕಳುಹಿಸಿ ನಿಯಮಾವಳಿಗಳ ಅಡಿಯಲ್ಲಿ ಕಟ್ಟಡ ಯೋಜನೆ ಅನುಮೋದನೆಗಾಗಿ ತಾಂತ್ರಿಕ ಅಭಿಪ್ರಾಯವನ್ನು ಪಡೆಯಬೇಕು. 9/11 ಕೊಡದೆ 4 ತಿಂಗಳಾಯ್ತು ಇವರು ಆ ಆಫೀಸರ್ಗಳು. ಅದು ಬಂದು ಈ ಅಪ್ಲಿಕೇಶನ್ನಲ್ಲಿ ಹಾಕಿ ಒಂದು ಮನೆಗೆ ಲೈಸೆನ್ಸ್ ಪಡ್ಕೊಳ್ಬೇಕಾದ್ರೆ ಒಂದು ವರ್ಷ ಕೂಡ ಸಾಧ್ಯ ಇಲ್ಲ. ಹಾಗೆಯೇ ಅವರಿಗೆ ಇನ್ನೊಂದು ಕೊಟ್ಟಿದ್ದಾರೆ, ಏನಂದರೆ ಆ ಇನ್ಸ್ಪೆಕ್ಷನ್ ಕೂಡ ಅವರೇ ಮಾಡಬೇಕು. ನೀವು ಮನೆ ಕಟ್ಟುವ ಸಮಯದಲ್ಲಿ ಅವನ ಆ ಮನೆಗೆ ಕೆಲಸ ಆಗುವಾಗ ಬಂದು ನೋಡುವಂಥ ಅಧಿಕಾರ ಅವನಿಗಿದೆ. ನೀವು ಕೊಟ್ಟಂಥ ಪ್ಲ್ಯಾನಲ್ಲಿ ಮನೆ ಮತ್ತು ಪ್ಲ್ಯಾನ್ ಹೆಚ್ಚು ಕಮ್ಮಿ ಆದರೆ ಆ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡುವ ಅಧಿಕಾರ ಕೂಡ ಇದೆ. ಹಾಗೆಯೇ ಅದನ್ನು ಪೂರ್ತಿಯಾದ ನಂತರ ಆ ಮನೆಯ ಕಂಪ್ಲೀಷನ್ ರಿಪೋರ್ಟನ್ನು ಕೂಡ ಅವರೇ ಕೊಡುವಂಥದ್ದು. ಹಾಗಾದರೆ ಅಲ್ಲಿ PDO ಹುದ್ದೆ ಯಾಕೆ ಅಂತ ಕೇಳುವಂಥದ್ದು. ಈಗ ಇರುವಂಥ ಪ್ರಶ್ನೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಅಧಿಕಾರ ಏನು? ಇನ್ನು ಖಾಲಿ ಅವರು ಖಾಲಿ ಕೆಲಸಕ್ಕೆ ಬರುವಂಥದ್ದು, ಸಂಬಳ ತಗೊಳ್ಳುವಂಥದ್ದು, ಇದು ಮಾತ್ರ ಆಗ್ತದೆ. ಅಂದರೆ ಈ ಒಂದು ಕಾಯ್ದೆ ಈಗ ಏನು ಪ್ರಕಟಿಸಿದ ಸರ್ಕಾರ, ಇದು ಜಾರಿಗೆ ಬಂದರೆ ಪಂಚಾಯತ್ ರಾಜ್ ಅಂತ ಏನು ವ್ಯವಸ್ಥೆ ಇದೆ, ಒಂದು ಅತ್ಯಂತ ಬಲಿಷ್ಠ ವ್ಯವಸ್ಥೆ ಇದು. ಇದು ಪಂಚಾಯತ್, ಪ್ರತಿ ಪಂಚಾಯತ್ ಕೂಡ ಅದರದೇ ಆದ ಒಂದು ನಿಯಮಾವಳಿ ಇದೆ. ಒಂದು ಸಾಮಾನ್ಯ ಸಭೆಯಲ್ಲಿ ಕೆಲವೊಂದು ನಿರ್ಣಯಗಳನ್ನು ಮಾಡ್ತಾರೆ ಮತ್ತು ಅಧ್ಯಕ್ಷರು ಮತ್ತು PDO ಮತ್ತು ಎಲ್ಲ ಸದಸ್ಯರು ಜನರಿಗೆ ಏನು ಸಹಕಾರ ಬೇಕು ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಅಧಿಕಾರ ಇತ್ತು. ಆದರೆ ಇದು ಜಾರಿಗೆ ಬಂದರೆ ಬಹುಶಃ ಇನ್ನು ನೆಕ್ಸ್ಟ್ ಎಲೆಕ್ಷನ್ಗಳಿಗೆ ಪಂಚಾಯತ್ಗಳಿಗೆ ಯಾರು ನಾವು ಓಟು ನಿಲ್ಲುವುದಿಲ್ಲ ಅಂತ ಪರಿಸ್ಥಿತಿ ಬರ್ತದೆ. ಯಾಕಂದರೆ ಆಶ್ರಯ ಯೋಜನೆಯಲ್ಲಿ ಮನೆ ಕೊಡಲಿಕ್ಕೆ ಅವಕಾಶ ಇಲ್ಲ, 94Cಗಳು ಯಾವುದು ಕೊಡ್ತಾ ಇಲ್ಲ, ಅಕ್ರಮ ಸಕ್ರಮದಲ್ಲಿ ಕೂಡ ಯಾವುದು ಮಂಜೂರಾಗ್ತಾ ಇಲ್ಲ. ಅದರ ಮಧ್ಯೆ ಈ ಕೆಲವೊಂದು ಕೆರ್ವಾಶೆ, ಶಿರ್ಲಾಲು, ಅಂಡಾರು, ಕಬ್ಬಿನಾಲು ಈ ಭಾಗದಲ್ಲಿ ಕನ್ವರ್ಷನ್ ಕೂಡ ಆಗ್ತಾ ಇಲ್ಲ. ಅಲ್ಲಿ ವೈಲ್ಡ್ ಲೈಫ್ ಪರ್ಮಿಷನ್ ಆಗಬೇಕು, ಆಮೇಲೆ ಅಲ್ಲಿ ವಾಣಿಜ್ಯ ಕನ್ವರ್ಷನ್ ಕೊಡ್ತಾ ಇಲ್ಲ, ಕೈಗಾರಿಕೆ ಕನ್ವರ್ಷನ್ ಕೊಡ್ತಾ ಇಲ್ಲ. ಈ ಬಗ್ಗೆ ಮಾತಾಡ್ತಾ ಹೋದರೆ ನಮಗೆ ದಿನಗಟ್ಟಲೆ ನಾವು ಮಾತಾಡ್ಬೋದು. ಸರ್ಕಾರ ಏನು ಮಾಡಬೇಕಂದ್ರೆ ಸಮಸ್ಯೆಯನ್ನು ಸರಳೀಕರಣಗೊಳಿಸಬೇಕು, ಜನರಿಗೆ ಯಾವುದು ಸುಲಭವಾಗಿ ಆಗ್ತದೆ ಅದನ್ನು ಮಾಡಬೇಕು. ಅದು ಬಿಟ್ಟು ಆದಷ್ಟು ಕ್ಲಿಷ್ಟಕರ ಮಾಡ್ತಾ ಇದ್ದಾರೆ. ಮತ್ತು ಮೊನ್ನೆಯಿಂದ ಸುಮಾರು 2 ತಿಂಗಳಿಂದ ಮೋಸ್ಟ್ಲಿ ಕಾರ್ಮಿಕ ಇಲಾಖೆಗೆ ಮೊದಲು ಪಂಚಾಯತಲ್ಲೇ ದುಡ್ಡು ತಗೊಳ್ತಾ ಇದ್ರು. ಈಗ ಅದನ್ನು DC ಆಫೀಸಿಗೆ ಹೋಗಿ ಚಲನ್ ಕಟ್ಟಿ ಅಲ್ಲಿಂದ ಲೆಟ್ರ್ ತಂದು ಕೊಟ್ಟು, ಒಂದು ಪಾಪದವರ ಹಳ್ಳಿಯವರು ಇದನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ಯಾರನ್ನಾದರೂ ಹಿಡಿಬೇಕಾಗ್ತದೆ, ಮೂರನೇ ವ್ಯಕ್ತಿಗಳನ್ನು. ಅವರು ಅಲ್ಲಿ ದುಡ್ಡು ತಗೊಂಡು ಅವರ ಹತ್ರ ಸಾವಿರಗಟ್ಟಲೆ ದುಡ್ಡನ್ನು ತಗೊಂಡು ಮನೆ ಕಟ್ಟುವಂಥ ಕೆಲಸ ಕೂಡ ಸಾಧ್ಯ ಇಲ್ಲ. ಅದರ ಮಧ್ಯೆ ಈಗ ಮನೆ ಕಟ್ಟಲಿಕ್ಕಿಂತ ಆಸೆ ಬಿಡುವುದು ಒಳ್ಳೆಯದು, ಯಾಕಂದರೆ ಕಲ್ಲು ಸಿಗ್ತಾ ಇಲ್ಲ, ಹೊಯ್ಗೆ ಸಿಗ್ತಾ ಇಲ್ಲ, ಯಾವುದು ಸಿಗ್ತಾ ಇಲ್ಲ. ಈ ಒಂದು ಸಮಸ್ಯೆಗಳು ಅದನ್ನು ಅಲ್ಲಿ ಕೆಲವೊಂದು ಸ್ಟೆಪ್ಸ್ ಕೊಟ್ಟಿದ್ದಾರೆ ಅವರು. ಏನಂದರೆ ಶುಲ್ಕ ಸ್ವೀಕೃತಿ ಆದ ಕೂಡಲೇ ಅವರು ಯಾವ ರೀತಿ ಮಾಡಬೇಕಂತ ಅದನ್ನು ನಿರ್ದೇಶಕನ ಅಧಿಕಾರ ಪಡೆದ ಉಪಾಧಿಕಾರಿ ಕಟ್ಟಡ ಯೋಜನೆ ಅನುಮೋದನೆಗೆ ತಾಂತ್ರಿಕ ಅಭಿಪ್ರಾಯ ನೀಡುತ್ತಾನೆ. ಆತ ನೀಡಬೇಕಾದ್ರೆ ಕೆಲವೊಂದು ಹಂತ ಇದೆ ಅವನಿಗೆ, ಅವ ಅರ್ಜಿ ತಗೊಂಡು ಅವ ಸ್ಪಾಟಿಗೆ ಬರಬೇಕು. ಈಗ ಮೊದಲಾದರೆ ಏನಾಗ್ತಿತ್ತು, ಈಗ ಪಂಚಾಯತ್ಗಳಲ್ಲಿ ನಾವು ಅರ್ಜಿ ಕೊಡ್ತೇವೆ, PDO ಬರ್ತಾರೆ, ಜಾಗ ನೋಡ್ತಾರೆ, ಅಲ್ಲಿ ಈಗ ಆನ್ಲೈನ್ ಸಿಸ್ಟಮ್ ಏನೋ ಮಾಡಲಿಕ್ಕೆ GPS ಎಲ್ಲ ಮಾಡಲಿಕ್ಕೆ ಅದನ್ನು ಮಾಡಿ ಕೊಡ್ತಾಯಿದ್ರು. ಈಗ ಕಾರ್ಕಳದ್ದು ಪ್ರಾಧಿಕಾರ ಅದು ರಚನೆ ಆಗಲಿಕ್ಕೆ ಸಾಧಾರಣ 2 ವರ್ಷ ಮೇಲೆ ಬೇಕು, ಪಕ್ಕ ಆಗಲಿಕ್ಕಿಲ್ಲ, ಅಷ್ಟು ಪ್ರೊಸೀಜರ್ ಇದೆ.
ಕಾಪುಗೆ ಹೋಗಬೇಕಾಗ್ತದೆ. ಅಲ್ಲಿಗೆ ಆಫೀಸರ್ಗಳೇ ಇಲ್ಲ. ಆ ಒಂದು ಇದ್ದ ಒಬ್ಬ ಆಫೀಸರ್ 2 ತಾಲೂಕುಗಳನ್ನು ಮೇಂಟೈನ್ ಮಾಡಬೇಕು. ಅದರ ಮಧ್ಯೆ ಆತ 9/11ಗೆ ಯಾವಾಗ ಬರ್ತಾರೆ, ಈ ಮನೆ ಕಟ್ಟುವ ಲೈಸೆನ್ಸ್ಗಳಿಗೆ ಯಾವಾಗ ಬರ್ತಾರೆ, ಇದು ವಿಚಾರ. ಬಂದರೂ ಕೂಡ ಅವ್ರು ಬರ್ತಾರೆ, ಏನು ಮಾಡ್ತಾರೆ, ನಿಮ್ಮ ಪ್ಲ್ಯಾನಿಗೂ ಜಾಗಕ್ಕೂ ಸರಿ ಇಲ್ಲ. ಅದು ಇನ್ನೊಂದು ಅಲ್ಲಿ ಕೊಟ್ಟಿದ್ದಾರೆ ಏನಂದರೆ, ಬೈಫರ್ಕೇಷನ್ ಮಾಡಲಿಕ್ಕಿದೆ ಕಟ್ಟಡ. ಈಗಾದರೆ ಹಳ್ಳಿಯ PDOಗಳು ಏನು ಮಾಡ್ತಿದ್ರು ಅಂದರೆ, ರಸ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೂ ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ತಾಯಿದ್ರು. ಇಲ್ಲಿ ಸ್ಪಷ್ಟ ಕೊಟ್ಟಿದ್ದಾರೆ, 9 ಮೀಟ್ರ್ ಆಗಲ್ಲ ರಸ್ತೆ ಇರಬೇಕು. ಹಳ್ಳಿಗಳಲ್ಲಿ 9 ಮೀಟ್ರ್, ಸಿಟಿಗಳಲ್ಲಿ ಇಲ್ಲ, ಹಳ್ಳಿಗಳಲ್ಲಿ 9 ಮೀಟ್ರ್ ಸಾಧ್ಯವಿಲ್ಲ. ಹಾಗೆಯೇ ಭೂಮಿಯ ಮೇಲೆ ಗಡಿ ಗುರುತಿಸಬೇಕಂತೆ. ಗಡಿಯನ್ನು ಗುರುತು ಮಾಡಿ ಅದರ ನಂತರ ಅವನು ವಿನ್ಯಾಸ ನಕ್ಷೆಯಲ್ಲಿ ಆ ಗಡಿಯ ನಮೂದನ್ನು ಕಾಣಿಸಿ ಅದಕ್ಕೆ ಸರಿಯಾಗಿ ವಿನ್ಯಾಸ ನಕ್ಷೆ ಮಾಡಿ ಅದರ ಮೇಲೆ ಇಂಜಿನಿಯರ್ ಪ್ಲ್ಯಾನಿಂಗ್ ಮಾಡಿ ಕೊಡಬೇಕು. ಹಾಗೆಯೇ ಅನುಮೋದಿತ ವಿನ್ಯಾಸ ನಕ್ಷೆಯ ಆಧಾರದ ಮೇಲೆ ಅರ್ಜಿದಾರನ್ನು ಗುರುತಿಸುವ ಕಾರ್ಯ ಮಾಡಬೇಕು ಮತ್ತು ವಸತಿಯ ಸ್ಥಳಗಳ ಮೂಲೆಗಳಲ್ಲಿ ಗುರುತು ಸೂಚಕವನ್ನು ಸ್ಥಾಪಿಸಿ ಬಣ್ಣ ಬಳಿಬೇಕು. ಅದಕ್ಕೆ 4 ಮೂಲೆ ಕಲ್ಲುಗಳಲ್ಲಿ ಅದಕ್ಕೆ ಸೂಚಕ ಮಾಡಿ ಅದಕ್ಕೆ ಬಣ್ಣ ಹಾಕಿ ಅದರ ಫೋಟೋ ಇಟ್ಟು ಆಮೇಲೆ ಅರ್ಜಿ ಕೊಡಬೇಕು. ಆಮೇಲೆ ಅರ್ಜಿದಾರರು ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆ ಸಹಾಯಕ ನಿರ್ದೇಶಕರಿಗೆ ಪತ್ರದ ಮೂಲಕ ಗಡಿ ಗುರುತು ಹಾಕಿದ ವಿನ್ಯಾಸ ಉಪಯೋಗ ವಿನ್ಯಾಸವನ್ನು ಭೂಮಿ ಮೇಲೆ ಪರಿಶೀಲನೆ ನಡೆಸಲು ತಿಳಿಸಬೇಕು. ಅರ್ಜಿಯಲ್ಲಿ ಹಾಕಬೇಕು, ನಾವು ಈಗ ಇದು ಮಾಡಿದ್ದೇವೆ, ನೀವು ಬಂದು ಪರಿಶೀಲನೆ ಮಾಡಿ ಅಂತೇಳಿ. ಆನಂತರ ಅವನು ಫೈಲ್ ನೋಡಿ ಅದು ಓಕೆ ಇದ್ದರೆ ಅವನು ಬರ್ತಾನೆ, ಇಲ್ವಾ ಪುನಃ ವಾಪಸ್ ಹಾಕ್ತಾನೆ, ಅದನ್ನು ಸರಿ ಮಾಡಿಕೊಡಿ ಅಂತೇಳಿ. ಒಂದು ಅರ್ಜಿಗೆ ಸುಮಾರು 4-5 ಬಾರಿ ಕಾಪುಗೆ ಹೋಗಬೇಕು. ಕಾಪುಗೆ ಹೋಗುವಾಗ ಅವರು ಇರುವುದಿಲ್ಲ. ಅಲ್ಲಿ ಹೋಗುವಾಗ ಟೋಕನ್ ಸಿಸ್ಟಮ್, ನಾವು ಬೆಳಿಗ್ಗೆ 6 ಗಂಟೆ ಹೋಗಿ ನಿಲ್ಲಬೇಕಲ್ಲಿ. ಇದೆಲ್ಲ ಯಾಕಂದರೆ ನಾವು ಸ್ವತಃ ಹೋಗಿ 2-3 ಸಲ ಹೋಗಿ ಅಲ್ಲಿ ಸಾಹಸ ಬೇಡ ಅಂತೇಳಿ ಬಿಟ್ಟದ್ದು ಸಾಧ್ಯವೇ ಇಲ್ಲ. ಪಾಪದವರು ಹೋಗಿ ಅದನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ನಾವು ಉಡುಪಿ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ಕರೀತಾರೆ, ಆದರೆ ಈಗ ಬುದ್ಧಿವಂತೆ ಆಗಿದೆ ನಮಗೆ. ಇಷ್ಟು ಆದರೂ, ಇಷ್ಟು ಸಮಸ್ಯೆ ಆದರೂ ಕೂಡ ಜನ ಹೇಳ್ತಾ ಇಲ್ಲ. ಪಂಚಾಯತಿಗೆ ಬಂದು ಪಂಚಾಯತ್ ಮೆಂಬರ್ಗಳಿಗೆ, ಅಧ್ಯಕ್ಷರಿಗೆ ಬೈತಾರೆ ಬಿಟ್ಟರೆ ಸರ್ಕಾರದ ಈ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳಿದರೆ ಜನಕ್ಕೆ ಅರ್ಥ ಆಗೋದಿಲ್ಲ. ಆದಷ್ಟು ಬೇಗ ಇದನ್ನು ಯಾವಾಗ ಜನರು ತಿಳ್ಕೊಳ್ತಾರೆ, ಇಂತಹ ಸಮಸ್ಯೆಗಳು ಈ 9/11 ಇರ್ಬೋದು, ಆಮೇಲೆ ಭೂಪರಿವರ್ತನೆ ಇರ್ಬೋದು, 94C ಮತ್ತು ಅಕ್ರಮ ಸಕ್ರಮಕ್ಕೆ ಬರುವಂಥ ತೊಡಕುಗಳು, ಇದನ್ನು ಆದಷ್ಟು ಬೇಗ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು. ಇಲ್ಲದಿದ್ದರೆ ಇದೀಗ ಜಾರಿಗೆ ಬಂದರೆ ಇನ್ನೂ 100% ಹೇಳ್ತೇನೆ, ಲೈಸೆನ್ಸ್ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯವೇ ಇಲ್ಲ.
ಜಾರಿಗೆ ಬಂದಾಗಿದೆ. ಇದು ಇನ್ನೊಂದೇನು ಮಾಡಿದರೆ ಸರ್ಕಾರಕ್ಕೆ ನಾವು ಇದರ ಬಗ್ಗೆ ಮನವಿ ಮಾಡಿ ಏನಾದರೂ ಒಂದು ಸರಳೀಕರಣ ಕೊಡಿ. ಯಾಕಂದರೆ ನಮಗೆ ಕಾರ್ಕಳಕ್ಕೆ ಪ್ರಾಧಿಕಾರ ಇಲ್ಲ. ಆದ್ದರಿಂದ ಪ್ರಾಧಿಕಾರ ರಚನೆ ಆಗುವ ತನಕ ಆದರೂ ಮೊದಲು ಇರುವ ಹಾಗೆ ಮಾಡಿ ಅಂತ ಹೇಳಿ ಮನವಿ ಮಾಡಿಸಿಕೊಂಡು ಅದರ ಬಗ್ಗೆ ಸೂಕ್ತ ನಿರ್ಣಯವನ್ನು ಮಾಡಬೇಕು. ಇಲ್ಲದಿದ್ದರೆ ಬಹುಶಃ ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಪಂಚಾಯತ್ ಓಟಿಗೆ ನಿಲ್ಲುವಂಥ ಪರಿಸ್ಥಿತಿ ನೋಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಅಂಥ ಪರಿಸ್ಥಿತಿ ಬರ್ತದೆ. ಇದು ಮಾತ್ರ ಶತಸಿದ್ಧ. ಹಾಗಾಗಿ ಈ ಕಾಯ್ದೆ ಎಲ್ಲವನ್ನು ಸವಿರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಹತ್ರ ಇದರ ಪ್ರತಿ ಇದು ಯಾರು ಬೇಕಾದ್ರೂ ತಗೊಳ್ಬೋದು. ತಗೊಂಡು ಮತ್ತು ಅದನ್ನು ಸರಿಯಾಗಿ ಓದಿಕೊಂಡು ಇದರ ಬಗ್ಗೆ ಏನು ಯಾವ ರೀತಿಯ ನಾವು ಕ್ರಮವನ್ನು ಕೈಗೊಳ್ಬೋದು ಅಂತ ಹೇಳಿ ಎಲ್ಲರೂ ವಿಮರ್ಶೆ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಸಾಗುವ. ಯಾಕಂದರೆ ಇದನ್ನು ಈಗಲೇ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳದಿದ್ದರೆ ಮುಂದೆ ಬಹಳ ದೊಡ್ಡ ಸಮಸ್ಯೆ ಆಗ್ತದೆ. ಅದರಿಂದ ಈ ಅವಕಾಶಕ್ಕಾಗಿ ವಂದಿಸಿದ 12 ಮಾತುಗಳನ್ನು ಮುಗಿಸ್ತೇನೆ.